ಬೆಳಗಿನ ಜಾವ ಮಸ್ತ ಡ್ರೆಸ್ ಮಾಡಿಕೊಂಡ ಶಿಸ್ತ.
ಹಲೋ ಹಾಯ್ ಫ್ರೆಂಡ್ಸ್, ವಿಡಿಯೋ ನೋಡ್ತಿರಲ್ಲ. ಸೊ ಈ ಒಂದು ವಿಡಿಯೋ ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಹೇಳಿದ್ದೀನಿ. ಹಾಗೆ ವಿಡಿಯೋನ ಎಂಡುವರೆಗೆ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಯಾವ ಥರ ಸ್ಟಾರ್ಟ್ ಮಾಡೋದು ಹಾಗೆ ಫೋಟೋನ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಅಲೋಟ್ ಮಿಷನ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಮೊದಲನೇದಾಗಿ. ಸೊ ಇವಾಗ ನೀವು ಜಸ್ಟ್ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೋದು ಅಷ್ಟೇ. ಅಲೋಟ್ ಮಿಷನ್ ಮೇಲೆ ಓಕೆ ಓಪನ್ ಆದ ತಕ್ಷಣ ಈ ಥರ ಇಂಟರ್ಫೇಸ್ ಇರುತ್ತಲ್ಲ. ಸೊ ನಾನು ಇಲ್ಲಿ ಅಲೋಟ್ ಮಿಷನ್ ಲೋಗೋ ಕೊಟ್ಟಿರ್ತೀನಿ, ಅದು ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು ರೀಪ್ಲೇಸ್ ಮಾಡ್ಕೊಳ್ಬೇಕು ನೀವು. ಸೊ ಇಲ್ಲಿ ಐತಲ್ಲ ಈ ಥರ ಇದ್ದಲ್ಲಿ ನೀವು ಬಾಳವಣ್ಣನ ಫೋಟೋ ಹಾಕ್ಕೊಂಡು, ನಾನು ಬಾಳವಣ್ಣನ ಫೋಟೋ ಹಾಕ್ಕೊತೀನಿ ನೋಡಿ. ಸೊ ಈ ಥರ ರೀಪ್ಲೇಸ್ ಮಾಡ್ಕೊಳ್ಬೇಕು ನೀವು. ಈ ಥರ ರಿಪ್ಲೇಸ್ ಮಾಡ್ಕೊಳ್ಬೇಕು. ಇಷ್ಟೇ ಫ್ರೆಂಡ್ಸ್ ಇರೋದು. ಸೊ ದಯವಿಟ್ಟು ವೀಡಿಯೋ ಕನಕ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ನಾನು ವಿಡಿಯೋದಲ್ಲಿ ಇದು ಯಾವ ಥರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ ಥರ ಪಾಯಿಂಟ್ಸ್ನ ಹಾಕ್ಕೊಂಡು ವಿಡಿಯೋನ ಮಾಡೋದು ಅಂತೇಳಿ. ಇಷ್ಟೆಲ್ಲ ಆದ ನಂತರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ ಹೊಸಬರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.